ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು wall hanging ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ಈ ಥರ ಟ್ರೇಸ್ ಮಾಡಿಕೊಂಡು ಕಾರ್ಡ್ಬೋರ್ಡ್ ಶೀಟಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ಲೋಟಸ್ ಮತ್ತು ನಾನು ಕೌ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಪೋಸ್ಟಲ್ ಕಲರ್ಸ್ ತೊಗೊಂಡಿದ್ದೀನಿ, red and white. Red and white mix ಮಾಡಿದ್ರೆ ಪಿಂಕ್ ಕಲರ್ ಶೇಡ್ ಬರುತ್ತೆ. ಅದಕ್ಕೆ ಪಿಂಕ್ ಕಲರ್ನ ನಾನು ಲೋಟಸ್ಗೆ ಪೇಂಟ್ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲಾಗಿ ರೆಡಿ ಮಾಡ್ಕೋಬೇಕು. ಅದೇ ಥರ ಇನ್ನೊಂದು ಪೀಸ್ಗೂ ಮಾಡ್ಕೋಬೇಕು ನಾವು. ಸ್ವಲ್ಪ ಪ್ಯಾಚಸ್ ಇಲ್ಲದೆ ನೀಟಾಗಿ ಮಾಡ್ಕೋಬೇಕು ನೋಡಿ. ಈ ಥರ ಫುಲ್ಲಾಗಿ ಮಾಡ್ಕೊಬಿಡಿ. ಸ್ವಲ್ಪ ಒಣಗಾಕ್ಬಿಟ್ಬಿಡಿ. ಒಣಗಾಕಿಟ್ಬಿಟ್ಟು ಆಮೇಲೆ ಇದಕ್ಕೆ ನಾವು ಶೇಡ್ ಕೊಟ್ಕೋಬೇಕು. ಫುಲ್ ಈ ಥರ ರೆಡ್ ಕಲರಿಂದ ಶೇಡ್ ಕೊಟ್ಕೊಳ್ಳಿ. ಈ ಥರ ಶೇಡ್ ಕೊಟ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಕಾಣುತ್ತೆ ಲೋಟಸ್ಸು ಫುಲ್ಲು ಮೇಲೆ ಮತ್ತು ಕೆಳಗಡೆ ಈ ಥರ ಫುಲ್ಲಾಗಿ ಶೇಡ್ ಕೊಟ್ಕೊಂಡು ಅದೇ ಥರ ಇನ್ನೊಂದಕ್ಕೂ ಶೇಡ್ ಕೊಟ್ಕೋಬೇಕು ನಾವು. ಈ ಥರ ರೆಡಿ ಆಗುತ್ತೆ. ಆಮೇಲೆ ಕೌ ಡಿಸೈನ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವು ವೈಟ್ ಕಲರಿಂದ ಪೇಂಟ್ ಮಾಡ್ಕೋಬೇಕು. ಪ್ಯಾಚಸ್ ಇಲ್ಲದೆ ನೀಟಾಗಿ ಮಾಡ್ಕೋಬೇಕು. ಈ ಥರ ಫುಲ್ ಎಲ್ಲ ಪೇಂಟ್ ಎಲ್ಲ ಆದಮೇಲೆ ನಮ್ಗೆ ಯಾವ ಥರ ಬೇಕೋ ಆ ಥರ ನೀಟಾಗಿ ಡೆಕ್ರೇಷನ್ ಮಾಡ್ಕೋಬೇಕು. ನಾನಿಲ್ಲಿ ಕುಂದನ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಸ್ಟೋನ್ಸ್ ಚೈನ್ ಬೇಕಾ, ಬಾಲ್ ಚೈನ್ ಬೇಕಾ, ಅಥವಾ ಏನಾದರೂ ಸೀಕ್ವೆನ್ಸ್ ಇದ್ದರೆ ಅದನ್ನು ಸ್ಟಿಕ್ ಮಾಡ್ಕೋಬೋದು. ನಾನು ಸಿಂಪಲಾಗಿ ಇಲ್ಲಿ ಕುಂದನ್ಸ್ ಅಂಟಿಸ್ತಾ ಇದ್ದೀನಿ. ಈ ಥರ ಫುಲ್ಲಾಗಿ ರೆಡಿ ಮಾಡ್ಕೊಂಡ್ಮೇಲೆ ನೀಟಾಗಿ ಈ ಥರ ಕಾಣುತ್ತೆ ನೋಡಿ. ಎಲ್ಲ ರೆಡಿ ಆದಮೇಲೆ ಈ ಥರ ಬೀಡ್ಸ್ ಎಲ್ಲ ಹಾಕ್ಕೊಂಬಿಡಿ. ಈ ಥರ ನಾನಿಲ್ಲಿ ಪರ್ಲ್ಸ್ ಮತ್ತು ಗೋಲ್ಡ್ ಕಲರ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲಾಗಿ ಎರಡು ಸೈಡು ಈ ಥರ ರೆಡಿ ಮಾಡಿಕೊಂಡ್ರೆ ಈ ಥರ ಕಾಣುತ್ತೆ. Thank you for watching.